ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದೊಡ್ಡ ಪತ್ರೆ ಎಲೆಯ ವಿಶೇಷತೆಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ನ ಇವಾಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ದೊಡ್ಡ ಪತ್ರೆ ಎಲೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ದೊಡ್ಡ ಗುಣಗಳನ್ನು ಹೊಂದಿರುವ ದೊಡ್ಡ ಪತ್ರೆ, ಇದನ್ನು ಸಾಂಬಾರು ಸೊಪ್ಪು ಅಂತಲೂ ಕರೀತಾರೆ. ಇದನ್ನು ಹೆಚ್ಚಾಗಿ ದಕ್ಷಿಣ ಭಾರತದಲ್ಲಿ ಬಳಸ್ತಾರೆ. ಎಲೆಗಳು ಹಚ್ಚ ಹಸಿರು ಬಣ್ಣದಲ್ಲಿದ್ದು ದಪ್ಪವಾಗಿರುತ್ತೆ ಹಾಗೂ ಕಡು ಸುವಾಸನೆಯನ್ನು ಹೊಂದಿರುತ್ತೆ. ದೊಡ್ಡ ಪತ್ರೆಯ ಗಿಡವು ಮೃದುವಾಗಿದ್ದು ರೆಂಬೆ ಮತ್ತು ಹೂಗಳು ಚಿಕ್ಕದಾಗಿರುತ್ತವೆ. ಇದನ್ನು ಆಹಾರ ಪದಾರ್ಥಗಳಲ್ಲಿ ತಂಬುಳಿ, ಗೊಜ್ಜು, ಚಟ್ನಿ ಮಾಡಲು ಹೆಚ್ಚಾಗಿ ಉಪಯೋಗಿಸ್ತಾರೆ. ಇದರ ವೈಜ್ಞಾನಿಕ ಹೆಸರು ಪ್ಲೆಕ್ಟ್ರಾಂಥಸ್ ಆಂಬೋನಿಕಸ್. ಸುಲಭವಾಗಿ ಮನೆಯಂಗಳದಲ್ಲಿ ಬೆಳಿಬೋದು, ಪಾಟ್ಗಳಲ್ಲೂ ಸಹ ಬೆಳ್ಕೋಬೋದು. ಇದರ ಬಳಕೆಯಿಂದ ಅನೇಕ ರೋಗಗಳನ್ನು ಸಹ ನಿವಾರಣೆ ಮಾಡ್ಕೋಬಹುದು. ದೊಡ್ಡ ಪತ್ರೆಯು ಕಫವನ್ನು ನಿವಾರಿಸುವ ಗುಣವನ್ನು ಹೊಂದಿರೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇದರ ಎಲೆಗಳನ್ನು ಬಿಸಿ ಮಾಡಿ ಇದರ ರಸವನ್ನು ತೆಗೆದು ಜೇನುತುಪ್ಪದೊಡನೆ ಸೇವಿಸಿದರೆ ಜ್ವರ, ಶೀತ, ಕೆಮ್ಮು, ಗಂಟಲು ನೋವು ನಿವಾರಣೆಯಾಗತ್ತೆ. ಇನ್ನು ಚಿಕ್ಕ ಮಕ್ಕಳಿಗಂತೂ ಜ್ವರ ಬಂದಾಗ ದೊಡ್ಡ ಪತ್ರೆ ಎಲೆಯನ್ನು ಸ್ವಲ್ಪ ಬಾಡಿಸಿ ನೆತ್ತಿಯ ಮೇಲೆ ಇಟ್ಟು ಕಟ್ಟಿ ಮಲಗಿಸಿದರೆ ಜ್ವರ ಕಡಿಮೆ ಆಗತ್ತೆ. ಇನ್ನು ಚಿಕ್ಕ ಮಕ್ಕಳಲ್ಲಿ ಕಫದ ಪ್ರಮಾಣ ಕಡಿಮೆ ಮಾಡಲು ದೊಡ್ಡ ಪತ್ರೆ ಎಲೆಯನ್ನು ಬೆಂಕಿಯಲ್ಲಿ ಬಾಡಿಸಿ ರಸ ತೆಗೆದು ಜೇನುತುಪ್ಪದಲ್ಲಿ ಸೇರಿಸ್ಕೊಂಡು ಕುಡಿಸೋದ್ರಿಂದ ಕಫ ವಾಂತಿ ಅಥವಾ ಭೇದಿ ಮೂಲಕ ಹೊರಗಡೆ ಹೋಗುತ್ತೆ. ದೊಡ್ಡ ಪತ್ರೆ ಎಲೆ ರಸ ತೆಗೆದು ಒಂದು ವಾರದವರೆಗೆ ಪ್ರತಿದಿನ ಸೇವನೆ ಮಾಡೋದರಿಂದ ಹಳದಿ ಕಾಮಾಲೆ ರೋಗ ಕಡಿಮೆ ಆಗುತ್ತೆ. ಇನ್ನು ದೊಡ್ಡ ಪತ್ರೆ ಹಸಿ ಎಲೆ ಜೊತೆ ಉಪ್ಪು ಸೇರಿಸಿ ಜಗಿದು ತಿನ್ನೋದ್ರಿಂದ ಅಜೀರ್ಣವನ್ನು ಹೋಗಲಾಡಿಸ್ಬೋದು. ಇನ್ನು ದೊಡ್ಡ ಪತ್ರೆ ಎಲೆಯನ್ನು ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಅದಕ್ಕೆ ಸ್ವಲ್ಪ ಕೆಂಪು ಸಕ್ಕರೆ ಹಾಕಿಬಿಟ್ಟು ಕಷಾಯ ಮಾಡ್ಬೋದು. ನಂತರ ಇದಕ್ಕೆ ಒಂದು ಚಿಟಿಕಿ ಏಲಕ್ಕಿ ಪುಡಿ ಹಾಕಿ ಸೋಯಿಸ್ಕೊಂಡು ಉಗುರು ಬೆಚ್ಚಗಿರುವಾಗ ಕುಡಿಯೋದ್ರಿಂದ ಯಾವುದಾದರೂ ಆಹಾರ ದೋಷದಿಂದ ಚರ್ಮದ ಮೇಲೆ ಉರಿ ಉಂಟಾಗ್ತಿದ್ರೆ ಉರಿ ಕಡಿಮೆಯಾಗುತ್ತೆ. ಇನ್ನು ಇದನ್ನು ಸೇವಿಸೋದ್ರಿಂದ ಅದರಲ್ಲಿರುವ ಆಸ್ಪಾರ್ಮಿಕ್ ಅನ್ನುವ ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಸುತ್ತೆ. ದೊಡ್ಡಪತ್ರೆ ಎಲೆಯ ರಸವನ್ನು ತೆಗೆದು ಅದಕ್ಕೆ ಹಸಿ ಶುಂಠಿಯ ರಸವನ್ನು ಸೇರಿಸಿ ಸೇವಿಸೋದ್ರಿಂದ ಅದು ಹಸಿವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ.
ಇನ್ನು ಇದರ ಎಲೆಯ ರಸವನ್ನು ತೆಗೆದು ಚರ್ಮದ ಮೇಲೆ ಲೇಪಿಸೋದ್ರಿಂದ ಚರ್ಮದ ಮೇಲೆ ಗಂಧೆ ಮತ್ತು ತುರಿಕೆಗಳು ನಿವಾರಣೆಯಾಗತ್ತೆ. ಇನ್ನು ಇದರಲ್ಲಿ ಗಾಮಾ ಲೆನೋಲೆನಿಕ್ ಆಮ್ಲವು ಇದ್ದು ಗಂಟು ನೋವು ಕಡಿಮೆ ಆಗಲು ಸಹಾಯ ಮಾಡುತ್ತೆ. ಎಳ್ಳೆಣ್ಣೆಯನ್ನು ಬಿಸಿಗಿರಿಸ್ಕೊಂಡು ಅದಕ್ಕೆ ದೊಡ್ಡ ಪತ್ರೆ ಎಲೆಯನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಹಾಕಿ, ಎಣ್ಣೆ ತುಂಬ ಕಾದು ಹೋಗೋ ರೀತಿ ಇಟ್ಕೋಬಾರ್ದು, ಮಂದೆ ಉರಿಯಲ್ಲಿ ಇಟ್ಕೊಂಡು ನಂತರ ಸೋಯಿಸಿ ಇಟ್ಕೊಂಡು ಇದರಿಂದ ಉಪಯುಕ್ತವಾದ ನೋವು ನಿವಾರಣೆಯನ್ನು ಮಾಡ್ಕೋಬೋದು. ಮತ್ತು ಇದರ ಎಲೆಯ ಪೇಸ್ಟ್ನ ಮಾಡಿಟ್ಕೊಂಡು ಲೇಪನ ಮಾಡೋದ್ರಿಂದ ನೋವುಗಳನ್ನು ನಿವಾರಣೆ ಮಾಡ್ಕೋಬೋದು. ದೊಡ್ಡಪತ್ರೆ ಎಲೆ ರಸವನ್ನು ತೆಗೆದು ಅದಕ್ಕೆ ಸಮ ಪ್ರಮಾಣದಲ್ಲಿ ಎಳ್ಳೆಣ್ಣೆಯನ್ನು ಸೇರಿಸಿ ಪ್ರತಿನಿತ್ಯ ತಲೆಗೆ ಹಾಕುವುದರಿಂದ ಕಣ್ಣು ಉರಿ ನಿವಾರಣೆ ಆಗುತ್ತೆ, ತಲೆ ತಂಪಾಗತ್ತೆ. ಇನ್ನು ನೆಗಡಿಯಾದಾಗ ಮೂಗು ಕಟ್ಕೊಂಡಿರುತ್ತೆ, ದೊಡ್ಡಪತ್ರೆ ಎಲೆಯನ್ನು ಮುರಿದಾಗ ಅದರ ಸುವಾಸನೆ ಬರುತ್ತಲ್ಲ, ಅದನ್ನು ಮೂಗಿನೊಳಕ್ಕೆ ಅಂತ ಎಳ್ಕೊಳ್ಳೋದ್ರಿಂದ ತಕ್ಷಣ ಕಟ್ಟಿಕೊಂಡ ಮೂಗು ಸರಿಯಾಗತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ದೊಡ್ಡ ಪತ್ರೆಯಲ್ಲಿ ಎಷ್ಟೆಲ್ಲ ಔಷಧೀಯ ಗುಣಗಳು ಇವೆ ಅಂತ. ನನಗೆ ತಿಳಿದಿರುವಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ನಿಮ್ಮಲ್ಲೂ ಸಹ ಬೇರೆ ಏನಾದರೂ ಮಾಹಿತಿ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ, ಇದರಿಂದ ಅದನ್ನು ಸಹ ನಮಗೆ ತಿಳ್ಕೊಂಡ ಹಾಗೆ ಆಗತ್ತೆ. ಈ ವಿಡಿಯೋವನ್ನು ನೀವು ಸಹ ನೋಡಿ, ಒಮ್ಮೆ ನಿಮ್ಮ ದೇಹದ ಪರಿಸ್ಥಿತಿಯನ್ನು ನೋಡಿಕೊಂಡು ನೀವು ಟ್ರೈ ಮಾಡಿ ಔಷಧೀಯ ಗುಣಗಳನ್ನು ಪಕ್ಕಾ 100% ವರ್ಕ್ ಆಗೋದಂತೂ ಸತ್ಯ. ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ, ಇದರಿಂದ ಅವರಿಗೂ ಸಹ ಒಂದು ಉಪಯುಕ್ತವಾಗಿರುವಂತಹ ಮಾಹಿತಿ ಸಿಗತ್ತೆ. ಇದರಲ್ಲೂ ಸಹ ಅನೇಕ ಆಹಾರ ಪದಾರ್ಥಗಳನ್ನು ಮಾಡಿ ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ, ಮುಂದೂ ಸಹ ತೋರಿಸ್ತೀನಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.